ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
आप कितना भी ऑफ सेंटर रहे, फैन रहे हमेशा centre of attraction. Crompton fans की ब्यूटी बनाए हर सेल्फी को picture perfect.
Haier, more creation, more possibilities.
ಐಎಫ್‌ಎಸ್ ಪರೀಕ್ಷೆಯಲ್ಲಿ ನೂರ ಹದಿನೇಳನೇ ರ‍್ಯಾಂಕ್ ಪಡೆದ ಚಕ್ರಧರ್‌ಗೆ ವೆಂಕಟಾದ್ರಿ ಕಾಲೇಜಿನಲ್ಲಿ ಸನ್ಮಾನ. ಕೇಂದ್ರ ಲೋಕಸೇವಾ ಆಯೋಗ ನಡೆಸಿದ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಮುಖ್ಯ ಪರೀಕ್ಷೆಯಲ್ಲಿ ಚಿಂತಾಮಣಿ ತಾಲೂಕಿನ ಅನಕಲ್ ಶೆಟ್ಟಳ್ಳಿ ಗ್ರಾಮದ ಚಕ್ರಧರ್ ಎಸ್ರವರು ಆಲ್ ಇಂಡಿಯಾ ಮಟ್ಟದಲ್ಲಿ ನೂರ ಹದಿನೇಳನೇ ರ‍್ಯಾಂಕ್ ಪಡೆದ ಅವರನ್ನು ಚಿಂತಾಮಣಿ ನಗರದ ಆಶ್ರಯ ಬಡಾವಣೆಯಲ್ಲಿರುವ ಶ್ರೀ ವೆಂಕಟಾದ್ರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಅನಕಲ್ ಶೆಟ್ಟಳ್ಳಿ ಗ್ರಾಮದ ರೈತ ಬಿ ಶ್ರೀನಿವಾಸ ರೆಡ್ಡಿ ಮತ್ತು ಬಯಮ್ಮರವರ ಪುತ್ರ ಚಕ್ರಧರ್ ಎಸ್ರವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದ ಕೇಂದ್ರ ಲೋಕಸೇವಾ ಆಯೋಗದ ಐಎಫ್ಎಸ್ ಪರೀಕ್ಷೆಯಲ್ಲಿ ನೂರ ಹದಿನೇಳನೇ ರ್ಯಾಂಕ್ ಪಡೆಯುವುದರ ಮೂಲಕ ರಾಜ್ಯ, ಜಿಲ್ಲೆ ಮತ್ತು ತಾಲೂಕಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಇನ್ನು ಐಎಫ್ಎಸ್ ಪರೀಕ್ಷೆಯಲ್ಲಿ ನೂರ ಹದಿನೇಳನೇ ರ್ಯಾಂಕ್ ಪಡೆದಿರುವ ಚಕ್ರಧರ್ ಎಸ್ರವರು ಹಾಲಿ ಜಲಸಂಪನ್ಮೂಲ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಕಳೆದ ಐದು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಚಕ್ರಧರ್ ಎಸ್ರವರು ಚಿಂತಾಮಣಿ ನಗರದ ಎಸ್ಆರ್ಇಟಿ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ, ನಗರದ ಕಲ್ಲಳ್ಳಿ ರಸ್ತೆಯಲ್ಲಿರುವ ಕೆಂಪೇಗೌಡ ಪ್ರೌಢಶಾಲೆಯಲ್ಲಿ ಪ್ರೌಢಶಿಕ್ಷಣ ಮತ್ತು ಶ್ರೀ ವೆಂಕಟಾದ್ರಿ ಪರ್ವ ಪದವಿ ಪೂರ್ವ ಕಾಲೇಜಿನಲ್ಲಿ ಪಿಯುಸಿ ಶಿಕ್ಷಣ ಹಾಗೂ ಬೆಂಗಳೂರಿನ ಎಂ ಎಸ್ ರಾಮಯ್ಯ ಕಾಲೇಜಿನಲ್ಲಿ ಇಂಜಿನಿಯರ್ ಶಿಕ್ಷಣವನ್ನು ಪೂರೈಸಿದ್ದರು. ಶ್ರೀ ವೆಂಕಟಾದ್ರಿ ಪದವಿ ಪೂರ್ವ ಕಾಲೇಜಿನ ಪಿಯುಸಿ ಶಿಕ್ಷಣ ಪೂರೈಸಿದ ಎಸ್ ಚಕ್ರಧರ್ ಅವರನ್ನು ಶನಿವಾರವಾದ ಇಂದು ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ಸದಸ್ಯರು ಸೇರಿದಂತೆ ಶಾಲೆಯ ಪ್ರಾಂಶುಪಾಲರು, ಉಪನ್ಯಾಸಕರು ಮತ್ತು ಸಿಬ್ಬಂದಿ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಸರಳ ಸಮಾರಂಭದಲ್ಲಿ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ನೆನಪು ನೆನಪಿನ ಕಾಣಿಕೆ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ನಾರಾಯಣ ರೆಡ್ಡಿ, ಉಪನ್ಯಾಸಕರಾದ ಜಾಕೀರ್, ಸುರೇಶ್, ಸುನೀಲ್, ಅರುಣಮ್ಮ, ಪ್ರಭಾವತಿ, ಮಂಜುಳಾ, ಹನುಮಪ್ಪ ಸೇರಿದಂತೆ ಹಲವಾರು ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಮತ್ತಿತರರು, ಪೋಷಕರು ಮತ್ತಿತರರು ಹಾಜರಿದ್ದರು.
ನಮ್ಮ ಈ ಒಂದು ವೆಂಕಟಾದ್ರಿ ಪದವಿ ಪೂರ್ವ ಕಾಲೇಜಿನ ಹಳೆಯ ವಿದ್ಯಾರ್ಥಿ, ನಮ್ಮ ಹೆಮ್ಮೆಯ ವಿದ್ಯಾರ್ಥಿ ಶ್ರೀ ಚಕ್ರಧರ್ ಅಂತ ಇಲ್ಲಿ ನನ್ನ ಪಕ್ಕದಲ್ಲಿ ಕೂತ್ಕೊಂಡಿದ್ದಾರೆ. ಅವರಿಗೆ ಸನ್ಮಾನ ಇಟ್ಕೊಂಡಿದ್ದೀವಿ. ನಮಗೆ ಇನ್ನೊಂದು ಖುಷಿ, ಅವರ ಅವರ ತಮ್ಮ ಅವರ ತಮ್ಮ ಆಗುತ್ತೆ ವಿದ್ಯಾರ್ಥಿಗಳ. ಇದರ ಬಗ್ಗೆ ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಮಾತನಾಡಲಿಕ್ಕೆ ನಾನು ಬಯಸ್ತೇನೆ. ಮನೆಗಳಲ್ಲಿ ಪೇರೆಂಟ್ಸು ಅಷ್ಟೇ, ಇಂಜಿನಿಯರಿಂಗ್ ಮಾಡು ಇಲ್ಲ ಮೆಡಿಕಲ್ ಮಾಡು. ಮೆಡಿಕಲ್ ಮತ್ತೆ ಇಂಜಿನಿಯರಿಂಗ್ ಇಲ್ಲ ಅಂತಂದ್ರೆ ಜೀವನನೇ ಇರಲ್ವಾ ಅಂತ ನಾನು ಪ್ರಶ್ನೆ ಕೇಳ್ತೀನಿ. ಇರುತ್ತೆ, ಬಟ್ ನೀವು ಎಲ್ಲಕ್ಕೂ ರೆಡಿ. ಬೇರೆಯವರು ಕೇಳ್ತಾರೆ ಅಂತಲ್ಲ, ನಾವು ಕೂಡ, ಯಾಕಂದ್ರೆ ನೀವೆಲ್ಲರೂ ಕೂಡ ಒಂದು ಪಿ ಯು ಎಜುಕೇಶನ್ಗೆ ಬಂದಿದ್ದೀರಿ, ಯೋಚನಾ ಶಕ್ತಿ ಇರುತ್ತೆ ನಿಮ್ಮ. ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ಒಳ್ಳೆ ಸ್ಥಾನಮಾನ ಪಡೆದು ಒಳ್ಳೆ ಜಾಬ್ ಸಿಕ್ತಿತ್ತು ಅವರಿಗೆ, ಕೈ ತುಂಬಾ ಸಂಬಳ ಬರ್ತಿತ್ತು. ಇದೇ ತರ ನಮ್ಮ ಭಾರತ ಮಾತೆಯ ಸೇವೆಯನ್ನ ಮಾಡಿ ಈ ಒಂದು ಸಮಾಜಕ್ಕೆ ಒಳ್ಳೆಯ ಸೇವೆಯನ್ನ ಕಲ್ಪಿಸ್ಕೊಳ್ಳಿ, ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ತಂದ್ಕೊಳ್ಳಿ. ಇವಾಗ ನೋಡಿದ್ದೀರಾ, ಸಮಾಜದಲ್ಲಿ ಒಳ್ಳೆಯ ಹೆಸರು ಯಾರಿಗಿದೆಯಪ್ಪ ಅಂತಂದ್ರೆ, ಇವಾಗ ನೋಡಿ ಅರ್ಪಿಸಿ ನಾನು
Is it audible? I, I can speak in English, right? You can understand? Good afternoon. Uh, my name is Chakradhar S. Okay, I come from Anakallu village. It is just uh, ten kilometers from here. So I studied uh, in this Venkatadri College from two thousand eight to two thousand ten. So I finished uh, here uh, with rank of uh, two thousand two hundred fourteen uh, engineering rank, and I got around thousand nine hundred medical rank. So I was preparing self, no coaching and all. So yeah, my teachers has guided me well. So I was not uh, opted for any other uh, coaching institute. So I was uh, well uh, averse with that. So after that, I got uh, selected as a mechanical engineering for uh, in Ramaiah Institute of Technology. So there my dreams got bigger. See, once I I, I have, I have never been to Bangalore before uh, my this uh, before college. I've been once with my father to the market, K R market, when he when he had uh, taken the brinjal to K R market. So that's the second time I had visited to Bangalore for C E T. Yeah, C E T counseling and all. So when I visited, uh, just like you, so many of you feel like, uh, yeah, we are still raw, agricultural background, whatever it is. So when I had the same motive during that time, So then after that, visiting that uh, that uh, motive, competitive spirit. See, all of us, we have this competitive spirit. So whenever our friends are excelling or uh, neighbors are excelling, we always have this to achieve more and more. So after uh, maybe they, they delayed for around five five months. So I was lying idle in my home. So I want to pursue s- more education. So why do why do why, why do I want to waste uh, so much time in my home? So there I started thinking about giving higher. Uh, it came uh, just three days before. My result came just three days before. So I was actually really happy. So this was my journey for this. What I learned when I see from
India cools down with Hexa Inverter, heavy duty air conditioner. Higher, more creation, more possibilities.
A cosa bonita. Jugar es divertido. Sonido inmersivo. Eh, hogares conectados.
Higher, more creation, more possibilities.